ಮದ್ದೂರು ತಾಲೂಕು ಗುಡಿಗೆರೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದಲ್ಲಿ ಕ್ಷೀರ ಸಂಜೀವಿನಿ ಯೋಜನೆಯಡಿ ಅಳವಡಿಸಿರುವ ಫಲಾನುಭವಿಗಳಿಗೆ ಮನ್ಮುಲ್ ನಿರ್ದೇಶಕರಾದ ಎಸ್ಪಿ ಸ್ವಾಮಿ ಹಾಗೂ ಹರೀಶ್ ಬಾಬು ಅವರು ಚೆಕ್ ವಿತರಿಸುವ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಗುಡಿಗೆರೆಯ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದಲ್ಲಿ ನಡೆದ ಸಂಜೀವಿನಿ ಕರ್ನಾಟಕ ಗ್ರಾಮೀಣ ಜೀವನೋಪಾಯ ಸಂವರ್ಧನಾ ಸಂಸ್ಥೆ, ಕರ್ನಾಟಕ ಸಹಕಾರಿ ಹಾಲು ಉತ್ಪಾದಕರ ಮಹಾಮಂಡಳಿ ನಿಯಮಿತ ಮತ್ತು ಮಂಡ್ಯ ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ನಿಯಮಿತ ವತಿಯಿಂದ ನಾಲ್ಕನೇ ಹಂತದ ಕ್ಷೀರ ಸಂಜೀವಿನಿ ಯೋಜನೆಯಡಿ ಅಳವಡಿಸಿರುವ ಫಲಾನುಭವಿಗಳಿಗೆ ಚೆಕ್ ವಿತರಿಸಿ ಮನ್ಮುಲ್ ನಿರ್ದೇಶಕ ಹರೀಶ್ ಬಾಬು ಅವರು ಮಾತನಾಡಿದರು. ಕ್ಷೀರ ಸಂಜೀವಿನಿ ಯೋಜನೆಯಡಿ 14 ಫಲಾನುಭವಿಗಳಿಗೆ ತಲಾ 46,000 ರುಗಳಂತೆ 6,44,000 ಹಣವನ್ನು ಬಡ್ಡಿ ರಹಿತ ಸಾಲವನ್ನು ನೀಡಿದ್ದೇವೆ. ಫಲಾನುಭವಿಗಳು ದುರುಪಯೋಗಪಡಿಸಿಕೊಳ್ಳದೆ ಹಸುಗಳನ್ನು ತೆಗೆದುಕೊಂಡು ಅದರಿಂದ ಬರುವ ಲಾಭಾಂಶದಲ್ಲಿ ಸಕಾಲಕ್ಕೆ ಹಣವನ್ನು ಮರುಪಾವತಿ ಮಾಡಬೇಕು. ಆಗ ಇಲಾಖೆಯವರು ಐದನೇ ಹಂತದ ಹಣ ಬಿಡುಗಡೆಗೊಳಿಸಲು ಮುಂದಾಗುತ್ತಾರೆ. ಇಲ್ಲದಿದ್ದರೆ ಮತ್ತೊಬ್ಬರಿಗೆ ತೊಂದರೆ ಉಂಟಾಗಲಿದೆ ಎಂದು ತಿಳಿಸಿದರು. ನಂತರ ಮನ್ಮುಲ್ ನಿರ್ದೇಶಕ ಎಸ್ಪಿ ಸ್ವಾಮಿ ಅವರು ಈ ಸಂದರ್ಭದಲ್ಲಿ ಸೋಮವಾರ ಸಂಜೆ 5 ಗಂಟೆಯಲ್ಲಿ ಮಾತನಾಡಿದರು. ಮಹಿಳೆಯರೇ ಹೆಚ್ಚು ಹಸುಗಳನ್ನು ಸಾಕಿ ಹೈನುಗಾರಿಕೆಯನ್ನು ಉಳಿಸುತ್ತಿದ್ದಾರೆ. ಹೈನುಗಾರಿಕೆ ಮೂಲಕ ಗ್ರಾಮೀಣ ಮಹಿಳೆಯರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲೆಂದು ಕ್ಷೀರ ಸಂಜೀವಿನಿ ಯೋಜನೆಯಡಿ ಬಡ್ಡಿರಹಿತ ಸಾಲವನ್ನು ನೀಡಲಾಗುತ್ತಿದೆ. ಇದನ್ನು ಸದುಪಯೋಗಪಡಿಸಿಕೊಳ್ಳಿ ಎಂದು ತಿಳಿಸಿದರು. ಈ ವೇಳೆ ಸಂಘದ ಕಾರ್ಯದರ್ಶಿ ಯುಎಸ್ ಭವ್ಯಶ್ರೀ ಸತೀಶ್, ಅಧ್ಯಕ್ಷೆ ಸುವರ್ಣ ಶಂಕರೇಗೌಡ, ಸಿಎಂ ಪ್ರಮೀಳಾ, ನಿರ್ದೇಶಕರಾದ ಮಮತಾ ನಾಗರಾಜು, ಉಮಾ, ಲತಾ, ಇಂದ್ರಮ್ಮ, ಸಿದ್ದಮ್ಮ, ಹಾಲು ಪರೀಕ್ಷಕಿ ಚಿಕ್ತಾಯಮ್ಮ, ಎಂ ಮಾದಯ್ಯ, ಬಿದ್ರಳ್ಳಿ ಮರಿಗೌಡ, ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಪಿಆರ್ ಮಂಜೇಶ್, ಡಾಕ್ಟರ್ ಹೊನ್ನೇಶ್, ವಿಸ್ತರಣಾಧಿಕಾರಿ ಎನ್ ಭವ್ಯಶ್ರೀ ಸೇರಿದಂತೆ ಹಲವರಿದ್ದರು.
ಉಪಯೋಗನ ಪಡ್ಕೊಳ್ಬೇಕು ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಇದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ಸುಮಾರು ನಾನು ಅದನ್ನೇ ಕೇಳಿದೆ ಮಂಜೇಶ್ ಸರ್ನ, ಇದು 4ರಿಂದ 5 ಹಂತದಲ್ಲಿ ಇದನ್ನು ಕೊಡ್ಬೋದು ಅಂತ ಹೇಳಿದ್ದಾರೆ. ಇದು ಯಾವಾಗ 5 ಹಂತದ ತನಕ ತಲುಪುತ್ತೆ ಅಂತಂದರೆ, ಮೊದಲನೇ ಹಂತದಲ್ಲಿ ಯಾರಿಗೆ ಯಾರ್ಯಾರುಗಳಿಗೆ ಫಲಾನುಭವಿಗಳಿಗೆ ಈ ಅವಕಾಶಗಳಿರ್ತದೆ, ಅವರು ಎಲ್ಲ ಕಂತುಗಳನ್ನ ಸಮರ್ಪಕವಾಗಿ ಕಟ್ತಾರೆ. ಆಗ ಎರಡನೇ ಹಂತದ್ದು ಬರುತ್ತೆ. ಎರಡನೇ ಹಂತದವ್ರು ಕಟ್ಟಿದ್ರೆ ಮೂರನೇ ಹಂತಕ್ಕೆ ಬರುತ್ತೆ, ಮೂರನೇ ಹಂತವ್ರು ಕಟ್ಟಿದ್ರೆ ನಾಲ್ಕಕ್ಕೆ ಹೋಗುತ್ತೆ, ನಾಲ್ಕು ಐದಕ್ಕೆ ಹೋಗುತ್ತೆ. ನೀವು ಮೊದಲನೇ ಹಂತಲ್ಲ, ಅದಕ್ಕೆ ಈಗ ಹೇಳಿದೆ ನಾನು, ಯಾವ ಮಟ್ಟದಲ್ಲಿ ಆಯ್ಕೆ ಮಾಡಿದ್ದೀರಿ ಅಂತ ಕೇಳಿದೆ. ಇದನ್ನು ಫಲಾನುಭವಿಗಳು ಈಗ ಕೆಲವರು ಹಣ ತಗೊಂಡು ಅದನ್ನು ದುರುಪಯೋಗ ಪಡಿಸ್ಕೊಂಡು ಹಸು ತಗೊಳ್ದೇನೆ ಸುಮ್ಮನೆ ಅವ್ರದ್ದೇನೋ ಅವರ ಸಮಸ್ಯೆಗೆ ಅದನ್ನು ಉಪಯೋಗಿಸ್ಕೊಂಡು ಅಲ್ಲಿ ಹಣನೂ ಕಟ್ಟೋಕ್ಕಾಗ್ದೇನೆ ಇಲ್ಲಿ ಕಂತು ಕಟ್ತೇನೆ, ಅವ್ರ ವೈಯಕ್ತಿಕಕ್ಕೂ ಆಗ್ದೇನೆ ಹೋದಾಗ ಬೇರೆ ಮುಂದಿನ ಫಲಾನುಭವಿಗಳಿಗೆ ಈ ಅನುಕೂಲಗಳು ಸಿಗಲ್ಲ. ಹಂಗಾಗಿ ಈಗ ಯಾರು ಈಗ ಆಯ್ಕೆ ಮಾಡಿದ್ದಾರೆ ಅವರು ಮುಂದಿನ ಫಲಾನುಭವಿಗಳಿಗೆ ಅನುಕೂಲ ಆಗೋದಕ್ಕೋಸ್ಕರನಾದರೂ ಅವ್ರು ಈ ಕಂತುಗಳನ್ನ ಸರಿಯಾಗಿ ಕಟ್ಟಬೇಕು. ಇಲ್ಲಿ ಬರ್ತಕ್ಕಂಥ ಹಣನ.